ಶ್ರೀ ದಿವಂಗತ ಕೆ ಎಚ್ ಪಾಟೀಲರ ನೂರು ವರ್ಷದ ಜನ್ಮದಿನ ಶುಭಾಶಯಗಳನ್ನು ನಾನು ನಾಗರಾಜ್ ಬಡವಡಂತ laxmeshwar ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥ ನಮ್ಮ ಎಲ್ಲ ಸಮಿತಿಯ ಸದಸ್ಯರ ಪರವಾಗಿ, ನಮ್ಮ ತಾಲೂಕಿನ ಹಿರಿಯ ಮುಖಂಡರು, ಕಿರಿಯ ಮುಖಂಡರು, ನಮ್ಮ ಪ ಕಾಂಗ್ರೆಸ್ ಪಕ್ಷದ ಗಣ್ಯಾತಿ ಗಣ್ಯಗಳು ಅವೆಲ್ಲರ ಪರವಾಗಿ ನಾನು ಜನ್ಮದಿನ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಇವತ್ತಿನ ಗದಗ ಹುಲ್ಕೋಟಿಯ ಹುಲಿ ಎಂದು ಖ್ಯಾತಿಯಾಗಿರ್ತಕ್ಕಂಥ ಕೆ ಎಚ್ ಪಾಟೀಲರ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಕೆಲಸವನ್ನು ಮಾಡಿ ಅವತ್ತಿನ ದೇವರಾಜ ಅರಸರ ಮುಖ್ಯಮಂತ್ರಿ ಆಗೋಕ್ಕಿಂತ ಪೂರ್ವದಲ್ಲಿ ಅವರೇ ಮುಖ್ಯಮಂತ್ರಿ ಆಗುವಂಥ ಸ್ಥಾನಮಾನದಲ್ಲಿ ಇರ್ತಕ್ಕಂಥ ದಿವಂಗತ ಇಂದಿರಾ ಗಾಂಧಿಯವರು ಅವರಿಗೆ ಆಶೀರ್ವಾದವನ್ನು ಮಾಡಿದ್ದನ್ನು ಇತ್ತು. ಹಾಗಾಗಿ ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಗದಗ ಜಿಲ್ಲೆಗೆ ಮುಖ್ಯಮಂತ್ರಿ ಆಗುವಂಥ ಸ್ಥಾನಮಾನವನ್ನು ಇದುವರೆಗೆ ದೊರಕಿಲ್ಲ. ಹಾಗಾಗಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು ಇಷ್ಟೇ, ಈಗಿನ ಇರ್ತಕ್ಕಂಥ ಎಚ್ ಕೆ ಪಾಟೀಲ್ರ ಅವರ ಮನೆತನಕ್ಕೆ ಮುಖ್ಯಮಂತ್ರಿ ಸ್ಥಾನವನ್ನು ದೊರಕಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಯಾಕಂದ್ರೆ ಅವತ್ತಿನ ಕೆ ಎಚ್ ಪಾಟೀಲ್ರ ಕನಸು ನನಸಾಗಬೇಕಂದ್ರೆ ಅವರಿಗೆ ಮುಖ್ಯಮಂತ್ರಿ ಆಗುವ ಸ್ಥಾನಮಾನವನ್ನು ಸಿಗಬೇಕಂತೇಳಿ ನಮ್ಮ ಭಗವಂತನಲ್ಲಿ ನಾನು ಸಹ ಕೂಡ ಪ್ರಾರ್ಥನೆ ಹಾರೈಕೆಗಳನ್ನು ಕೋರುತ್ತಿದ್ದೇನೆ. ಇಲ್ಲಿ ನಮ್ಮ ಸಮಸ್ತ ಲಕ್ಷ್ಮ ಲಕ್ಷ್ಮೇಶ್ವರ ಮತ್ತು ಮುಂಡ್ರಿಗಿ ಶಿರಹಟ್ಟಿ ಮತಕ್ಷೇತ್ರದ ಜನತೆಗೆ ನಾಳೆ ಬೆಳಗ್ಗೆ ಹತ್ತು ಹತ್ತು ಗಂಟೆಯಿಂದ ಸೊಸೈಟಿಯಲ್ಲಿ ಅವರ ಜನ್ಮದಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬನ್ನಿ ಅಂತೇಳಿ ನಾನು ಸಹ ಕೂಡ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಕೆ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬರ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲರೂ ನಾವು ಕೆ ಎಚ್ ಪಾಟೀಲರ ಜನ್ಮದಿನವನ್ನು ಅದನ್ನು ಹಾರೈಸಲಿಕ್ಕೆ ನಾವು ಇಲ್ಲಿಂದ ಹೊರಡೋಣ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂತ ತಮ್ಮೆಲ್ಲರ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಿಗೆ, ಕಿರಿಯ ಮುಖಂಡರಿಗೆ ನಾನು ಸಹ ಕೂಡ ಮನವಿ ಮಾಡ್ತೀನಿ. ತಾವೆಲ್ಲರೂ ಸಕ್ರಿಯವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಒಂದು ಸೋಮನ್ನು ಕೋರಿ ಅಂತೇಳಿ ನಾನು ಹಾರೈಸ್ತೀನಿ ಈ ಸಂದರ್ಭದಲ್ಲಿ.